ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಕೇವಲ ಒಂದೇ ಒಂದು ಗ್ಲಾಸ್ ನೀರು ನೋಡಿ, ಒಂದು ಗ್ಲಾಸ್ ನೀರು 43 ದಿನ ಕೊಡಿ ಸಾಕು. 43 ದಿನಗಳಲ್ಲಿ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತೆ ವೀಕ್ಷಕರೇ. ಇದು ಸತ್ಯ ಸತ್ಯ ಸತ್ಯ. 100 ಅಲ್ಲ, 1000% ವರ್ಕ್ ಆಗುತ್ತೆ ಒಂದೇ ಒಂದು ಗ್ಲಾಸ್ ನೀರು. 43 ದಿವಸ ಮಾಡಬೇಕಾದಂತಹ ಉಚಿತ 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 ರೆಮಿಡಿ, ಫ್ರೀ. ನಿಮ್ಮ ಮನೆಯಲ್ಲಿ ನೀವು ಏನು ಐಟಮ್ಸ್ ತಗೋಬೇಡಿ, ಕೇವಲ ಒಂದು ಗಾಜಿನ ಗ್ಲಾಸ್ನಲ್ಲಿ ನೀರು ತಗೊಳ್ಳಿ ಸಾಕು. ಅದು ಎಷ್ಟು ದಿವಸ? 43 ದಿವಸ ಮಾಡಬೇಕು. 43 ದಿವಸದಲ್ಲಿ ನಿಮ್ಮ ಜೀವನ ಬದಲಾಗದಿದ್ದರೆ ಕೇಳಿ ವೀಕ್ಷಕರೇ, ಅದೆಂತಹದ್ದೇ ದೊಡ್ಡ ಕಷ್ಟ ನಿಮ್ಮ ಮುಂದೆ ಬಂದು ನಿಂತಿದ್ರು ಕೂಡ ಬೆಟ್ಟದಂತ ಕಷ್ಟ ಮಂಜಿನಂತೆ ಕರಗುತ್ತೆ. ಅದೆಂತಹದ್ದೇ ದೊಡ್ಡ ಹಣಕಾಸಿನ ಸಮಸ್ಯೆ ಇದ್ರೂ ಕೂಡ ಸಾಲ್ವ್ ಆಗತ್ತೆ. ಪದೇ ಪದೇ ಸೋಲು, ಜೀವನದಲ್ಲಿ ಸೋಲು ಸೋಲು ಸೋಲನ್ನೇ ಕಾಣ್ತಾ ಇದ್ರು ಗೆಲುವಿನ ಕಡೆ ಈ ಒಂದು ಗ್ಲಾಸ್ ನೀರು ಕರೆದುಕೊಂಡು ಹೋಗುತ್ತೆ. ಅದೃಷ್ಟ ಕೈ ಕೊಡ್ತಾ ಇದೆ, ಕೈಗೆ ಬಂದ ತುತ್ತು ಬಾಯಿಗೆ ಬರ್ತಾ ಇಲ್ಲ, ಫೇಲ್ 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 ಸಾಕಾಗ್ಬಿಟ್ಟಿದೆ ಅನ್ನೋರ್ಗೂ ಕೂಡ ಒಂದೇ ಒಂದು ಗ್ಲಾಸ್ ಚಮತ್ಕಾರನೇ ಮಾಡುತ್ತೆ ಜೀವನದಲ್ಲಿ. ಅಂತಹ ಅತ್ಯದ್ಭುತ ರೆಮಿಡಿ ಹೇಳ್ತೀನಿ ವೀಕ್ಷಕರೇ ಇವತ್ತಿನ ಸಂಚಿಕೆಯಲ್ಲಿ. ಅಷ್ಟೇ ಅಲ್ಲ, ಎರಡು ಮುತ್ತಿನಂತ ರೆಮಿಡಿ ತಗೊಂಡ್ಬಂದಿದ್ದೀನಿ, ಉಚಿತ ರೆಮಿಡಿ. ಒಂದು ಗಾಜಿನ ಗ್ಲಾಸ್ ನೀರಿನದು, ಇನ್ನೊಂದು ಅಡುಗೆ ಮನೆಯಲ್ಲಿ ಮಾಡುವಂತಹದ್ದು. ಎರಡು ಮಾತ್ರ ಬೊಂಬಾಟ್ ರೆಮಿಡಿಗಳು, ಖರ್ಚೇ ಇಲ್ಲದ ರೆಮಿಡಿ. ಇವತ್ತು ಮಾಡ್ತೀರಾ, ನಾಳೆ ನನಗೆ ರಿಸಲ್ಟ್ ಹೇಳ್ತೀರಾ, ಗುರುಗಳೇ 24 ಗಂಟೆಯಲ್ಲೇ ವರ್ಕೌಟ್ ಆಯ್ತು ಎರಡು ರೆಮಿಡಿ ಅಂತ ಹೇಳಿ. ಅಂತ ಅದ್ಭುತ ರೆಮಿಡಿ ತಂದಿದ್ದೀನಿ ವೀಕ್ಷಕರೇ. ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ jeeth media network ವಾಹಿನಿಯನ್ನ ನೋಡ್ತಾ ಇದ್ದೀರಿ ಅಂದ್ರೆ ದಯಮಾಡಿ ಈ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಅಂದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ, ನೇರ ಪ್ರಸಾರ, ವಾಸ್ತು, ವಾರ ಭವಿಷ್ಯ, ವರ್ಷ ಭವಿಷ್ಯ, ಹೀಗೆ ವೆರೈಟಿ ವೆರೈಟಿ ಕಂಟೆಂಟ್ ಅನ್ನ ಮೆಂಬರ್ಗಳು ಮಾತ್ರ ಎಂಜಾಯ್ ಮಾಡಬಹುದು. ನೀವು ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡಬಹುದು. ಬೊಂಬಾಟ್ ಫ್ಯೂಚರ್ ಇದೆ, ಒಂದ್ಸಲ ಟ್ರೈ ಮಾಡೋದಕ್ಕೆ ಮರಿಬೇಡಿ ವೀಕ್ಷಕರೇ. ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ.
ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಅದ್ಭುತವಾದಂಥ ಮೊಬೈಲ್ ಫೋನನ್ನು ಉಚಿತವಾಗಿ ಉಡುಗೊರೆಯಾಗಿ ಒಬ್ಬ ವೀಕ್ಷಕರಿಗೆ ಕೊಡ್ತೀವಿ. ನೀವು ಕೂಡ ಆ ಲಕ್ಕಿ ವಿನ್ನರ್ ಅಲ್ಲಿ ಒಬ್ಬರಾಗ್ಬೋದು. ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಭಗವಂತನ ನಾಮಸ್ಮರಣೀಯ ಆಗುತ್ತೆ, ಬಹುಮಾನವನ್ನು ಕೂಡ ಗೆಲ್ಬಹುದು. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಒಂದು ಗ್ಲಾಸ್ ನೀರಿನ ರೆಮಿಡಿಯನ್ನ ಹೇಳ್ಕೊಡ್ತೀನಿ. ವೀಕ್ಷಕರೇ ನೋಡಿ, ಇದನ್ನ ಯಾಕಾಗಿ ಮಾಡಬೇಕು ಅಂದ್ರೆ, ಯಾರಿಗೆ ಕೆಲಸದಲ್ಲಿ ಪದೇ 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 ಅಡೆತಡೆಗಳು ಬರುತ್ತೆ, ಸೋಲು ಬರುತ್ತೆ, ಅದೇ ರೀತಿ ರಿಪೀಟೆಡ್ ಫೇಲ್ಯೂರ್ಸ್, ಅವ್ರಿಗೆ ಪಾಪ ಕೆಲಸದಲ್ಲಿ ಸೆಟ್ ಆಗಕ್ಕೆ ಆಗಲ್ಲ. ಎಷ್ಟೋ ಕೆಲಸ, ಈ ಕೆಲಸ ಬಿಡ್ತಾರೆ, ಇನ್ನೊಂದು ಕೆಲಸ ಹಿಡಿತಾರೆ, ಅಲ್ಲಿಂದನೂ ವಾಪಸ್ ಬರ್ತಾರೆ. ಒಂದು ಬಿಸ್ನೆಸ್ ಮಾಡ್ತಾರೆ, ಫೇಲ್ ಆಗ್ತಾರೆ, ಇನ್ನೊಂದು ಮಾಡ್ತಾರೆ, ಮತ್ತೊಂದು ಫೇಲ್ ಆಗ್ತಾರೆ. ಹೀಗೆ ರಿಪೀಟೆಡ್ ಯಾರು ಜೀವನದಲ್ಲಿ ಪದೇ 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 ಸೋಲ್ತಾ ಇದ್ದಾರೆ ಅವರಿಗೆ ಅದೃಷ್ಟ ಕೈ ಹಿಡಿತಾ ಇಲ್ಲ, ಜೀವನದಲ್ಲಿ ಸಾಕಷ್ಟು ಹಣಕಾಸಿನ ಅಡೆತಡೆಗಳಿದೆ. ಹೀಗೆ ಅದೃಷ್ಟವೇ ಇಲ್ಲ ಅನ್ನೋರಿಗೆ ಅದೃಷ್ಟದ ಬಾಗಿಲು ತೆರೆಸಬೇಕು ಅಂತಂದ್ರೆ ಒಂದು ಗ್ಲಾಸ್ ನೀರು ತಗೋಬೇಕು. 43 ದಿನ ವೀಕ್ಷಕರೇ, ಕೇವಲ 43 ದಿನ ಏನ್ ಮಾಡಬೇಕು ಅಂತಂದ್ರೆ, ಸ್ತ್ರೀಯರಾದ್ರೆ ಅವರ ಮುಟ್ಟಿನ ದಿನಗಳಲ್ಲಿ 3-4 ದಿನ ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ಬೋದು. ಪ್ರತಿದಿನ ಬೆಳಗ್ಗೆ ಎದ್ದು ನೀವೇನು ಹಲ್ಲುಜ್ಜಿ ಮುಖ ತೊಳ್ಕೊಂಡು ನಿಮ್ಮ ನಿತ್ಯದ ಕೆಲಸ ಕರ್ಮಗಳನ್ನು ಮುಗಿಸಿ ಅಡುಗೆ ಮನೆಗೆ ಬರ್ತೀರ. ಬಂದ್ಬಿಟ್ಟು ಸ್ನಾನ ಮಾಡೋದಕ್ಕಿಂತ ಮುಂಚೆ ಈ ರೆಮಿಡಿ ಮಾಡಿದ್ರು ಸರಿ, ಅಥವಾ ಸ್ನಾನ ಮಾಡಿ ಆದ್ಮೇಲೆ ಮಾಡಿದ್ರು ಸರಿ. ಸ್ನಾನಕ್ಕಿಂತ ಮುಂಚೆ ಬರ್ತೀನಿ ಮಾಡ್ತೀನಿ ಅಂತಂದ್ರೆ ಹಲ್ಲುಜ್ಜಿ ಮುಖ ತೊಳ್ಕೊಂಡು ಆಮೇಲೆ ಕೈಕಾಲು ಮುಖ ತೊಳ್ಕೊಂಡು ದೇವ್ರಿಗೆ ಒಂದು ನಮಸ್ಕಾರ ಮಾಡಿ ಆಮೇಲೆ ಈ ರೆಮಿಡಿ ಮಾಡಿ. ಇಲ್ಲ ಗುರುಗಳೇ, ನಾವು ಸ್ನಾನ ಮಾಡೇ ಮಾಡ್ತೀವಿ ಅಂತಂದ್ರೆ ಹಂಗೂ ಸರಿ. ಒಂದು ಗ್ಲಾಸ್ ನೀರು ತಗೊಳ್ಳಿ, ಕುಡಿಯೋ ನೀರು, ಶುದ್ಧವಾದ ಕುಡಿಯೋ ನೀರು ತಗೊಳ್ಳಿ. ಒಂದು ಗ್ಲಾಸ್ ತಗೊಂಡ್ಬಿಟ್ಟು ಗಾಜಿನ ಲೋಟನೇ ಆಗಿರ್ಬೇಕು ನೋಡಿ, ಈ ತರ ಗಾಜಿನ ಗ್ಲಾಸ್ ಆಗಿರ್ಬೇಕು. ಏನು ಹೇಳಬಾರ್ದು, ಹೇಳುವಂಥದ್ದು ಕೇಳುವಂಥದ್ದು ಏನೂ ಇಲ್ಲ, ನೋ ಅಫರ್ಮೇಷನ್, ಸಿಂಪಲ್. ಚಂದ್ರನನ್ನ ಆಕ್ಟಿವೇಟ್, ಮೂನ್ ಆಕ್ಟಿವೇಶನ್ ರೆಮಿಡಿ ಇದು. ಒಂದು ಗ್ಲಾಸ್ ನೀರು ತಗೊಳ್ಳಿ. ನೀರು ತಗೊಂಡ್ಬಿಟ್ಟು ಇದರಲ್ಲಿ ಮುಖ ನೋಡಬೇಕು. ಒಂದು 5ರಿಂದ 7 ಸೆಕೆಂಡು ಮುಖ ನೋಡಬೇಕು. ಮುಖ ಕಾಣಿಸಲ್ಲ, ಆದರೂ ಕೂಡ ನನ್ನ ಮುಖದ ಒಂದು ಛಾಯೆ ಪ್ರತಿಬಿಂಬ ನೀರಿನಲ್ಲಿ ಬೀಳ್ತಾ ಇದೆ, ನನ್ನ ಮುಖ ಕಾಣಿಸ್ತಾ ಇದೆ ಅಂತ ಅನ್ಕೋಬೇಕು. ಎಷ್ಟು? 5ರಿಂದ 7 second, only 5 to 7 seconds ಅಷ್ಟೇ, ಜಾಸ್ತಿ ಬೇಡ. 5ರಿಂದ 7 ಸೆಕೆಂಡು ಮಾತ್ರ ಈ ಗಾಜಿನ ಲೋಟದಲ್ಲಿ ನಿಮ್ಮ ಮುಖ ನೋಡ್ಕೋಬೇಕು, 5 to 7 seconds. ಅದಾದ ಮೇಲೆ ನೀರನ್ನ ಕುಡಿದು ಬಿಡಬೇಕು. ಅರ್ಧ ಗ್ಲಾಸ್ ಆದ್ರೂ ಕುಡೀರಿ, ಫುಲ್ ಗ್ಲಾಸ್ ಆದ್ರೂ ಕುಡೀರಿ, ಎಷ್ಟಾದ್ರೂ ಕುಡೀರಿ. ಒಂದು ಗ್ಲಾಸ್ ಕುಡೀರಿ, ಒಳ್ಳೇದಲ್ಲ ಬೆಳಗ್ಗೆ ನೀರು ಕುಡಿಯೋಂಥದ್ದು. ನೀರು ಕುಡಿದು ಬಿಡ್ಬೇಕು ಅಷ್ಟೇ, ಮುಗೀತು. ಈ ನೀರನ್ನ ಕುಡಿದ ಮೇಲೆ ಒಂದು ಕಂಡೀಷನ್ ಏನಪ್ಪಾ ಅಂದ್ರೆ, ಒಂದು 10 ನಿಮಿಷ ಯಾರ ಹತ್ರನೂ ಮಾತಾಡಬೇಡಿ, ಸೈಲೆಂಟ್ ಆಗಿದ್ಬಿಡಿ.
ಸೈಲೆಂಟ್ ಆಗಿರಿ, ಸೈಲೆಂಟ್ ಆಗಿರಿ, ಯಾರ ಹತ್ರನೂ ಮಾತಾಡೋದು ಬೇಡ. ಇದನ್ನ 43 ದಿವಸ ಪಾಲಿಸಿ ನೋಡಿ. 44ನೇ ದಿವಸದಿಂದ ನಿಮ್ಮ ಅದೃಷ್ಟದ ಬಾಗಿಲು ತೆರೀಲಿಲ್ಲ ಅಂದ್ರೆ ಹೇಳಿ. ಅಂತಹ ಪವರ್ಫುಲ್ ರೆಮಿಡಿ ವೀಕ್ಷಕರೇ ಇದು, ಖರ್ಚೇ ಇಲ್ಲದ ರೆಮಿಡಿ. ನಿಮ್ಮ ಮನೆಯಲ್ಲೇ ಗಾಜಿನ ಲೋಟ ತಂದಿಟ್ಕೊಳ್ಳಿ. ಒಂದ್ಸಲ ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ನೀರು ಮನೆಯಲ್ಲೇ ಸಿಗುತ್ತೆ. ಬೆಳಗ್ಗೆ ಎದ್ದು ಅಡುಗೆ ಮನೆಗೆ ಹೋಗಿ ಒಂದು ಗ್ಲಾಸ್ ನೀರು, ಶುದ್ಧವಾದ ನೀರು ಹಿಡ್ಕೊಂಡು ಅದರಲ್ಲಿ 5ರಿಂದ 7 ಸೆಕೆಂಡು ಮುಖ ನೋಡಿ. ನೀವು ಏನು ಕಷ್ಟ ಹೇಳಬೇಡಿ ನೀರಿಗೆ, ನೋ ಅಫರ್ಮೇಶನ್, ಸುಮ್ಮನೆ ಮುಖ ನೋಡೋದು. 5ರಿಂದ 7 ಸೆಕೆಂಡ್ ಮುಖ ನೋಡಿ, ಆಮೇಲೆ ಕುಡಿದ್ಬಿಡಿ, ಅಷ್ಟೇ, ಮುಗೀತು. ಆಮೇಲೆ 10 ನಿಮಿಷ ಯಾರ ಹತ್ರ ಮಾತಾಡಬೇಡಿ, ಸುಮ್ಮನೆ ಸೈಲೆಂಟ್ ಆಗಿದ್ದು ಬಿಡಿ. ಈ ತರ 43 ದಿವಸ ಮಾಡಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರಲಿಲ್ಲ ಅಂದ್ರೆ ಹೇಳಿ. ಅಷ್ಟು ಅದ್ಭುತವಾಗಿ ವರ್ಕ್ ಆಗುತ್ತೆ ಈ ರೆಮಿಡಿ. ಇದು ಒಂದನೇ ರೆಮಿಡಿ. ಇನ್ನ ಎರಡನೇ ರೆಮಿಡಿನ ಹೇಳ್ತೀನಿ ವೀಕ್ಷಕರೇ, ಇದು ಕೂಡ ಪವರ್ಫುಲ್ ರೆಮಿಡಿ. ಅದಕ್ಕಿಂತ ಮುಂಚಿತವಾಗಿ ಒಂದು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂದ್ರೆ, ಇದೇ ಜನವರಿ 25ನೇ ತಾರೀಕು ಸಂಡೇ ರಥಸಪ್ತಮಿ ಹಬ್ಬ ಇದೆ. ಆ ರಥಸಪ್ತಮಿ ಹಬ್ಬದ ದಿನ ನಾನು ಎಲ್ಲರ ಸಾಲ ತೀರ್ಲಿ, ಎಲ್ಲರ ಕಷ್ಟ ಕಳೀಲಿ ಅಂತ ಹೇಳಿ ಮಹಾಲಕ್ಷ್ಮಿ ಯಾಗವನ್ನ ಮಾಡಿಸ್ತಾ ಇದ್ದೀನಿ. ಆ ಮಹಾಲಕ್ಷ್ಮಿ ಕುಬೇರ ಯಾಗದಲ್ಲಿ ಈ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಇಡಿಸ್ತಾ ಇದ್ದೀನಿ ವೀಕ್ಷಕರೇ. ಈ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಯಾರು ಮನೆಯಲ್ಲಿಟ್ಟು ಪೂಜೆ ಮಾಡ್ತೀರಿ ಅವರ ಮನೆಯಲ್ಲಿ ಸಾಲ ಇರೋದಿಲ್ಲ, ಸೋಲು ಇರೋದಿಲ್ಲ, ನೀವು ಕೇಳಿದ ಕೆಲಸ ಆಗತ್ತೆ. ಈ ಶ್ರೀಚಕ್ರ ಯಂತ್ರವನ್ನ ಯಾರು ಮನೆಯಲ್ಲಿ ಇಡ್ತೀರಿ ಅಥವಾ ನಿಮ್ಮ ವ್ಯಾಪಾರದ ಸ್ಥಳದಲ್ಲಿಟ್ಟು ಪೂಜೆ ಮಾಡ್ತೀರಿ, ನಿಮಗೆ ಭಾಗ್ಯೋದಯ ಆಗತ್ತೆ. ನಿಮಗೆ 1 ರೂಪಾಯಿ ಸಾಲ ಇರೋದಿಲ್ಲ, ಸೋಲ್ ಅನ್ನೋದು ಇರೋದಿಲ್ಲ ನಿಮ್ಮ ಜೀವನದಲ್ಲಿ, ಗೆಲುವೇ ಗೆಲುವು. ಸಂತಾನ ಪ್ರಾಪ್ತಿ ಆಗ್ಬೇಕಾ, ಮದುವೆ ಸೆಟ್ ಆಗ್ಬೇಕಾ, ಆಸ್ತಿ ಕೊಳ್ಳಬೇಕಾ, ವಾಹನ ಕೊಳ್ಳಬೇಕಾ, ಅಷ್ಟೈಶ್ವರ್ಯ ನಿಮ್ಮ ಮನೆಗೆ ಬಂದು ಬೀಳುತ್ತೆ. ಅಂತಹ ಚಮತ್ಕಾರಿ ಒಂದು ಆದಿಶಕ್ತಿ ಪರಾಶಕ್ತಿ ಅಮ್ಮನವರು ನಿರ್ಮಾಣ ಮಾಡಿದಂತಹ ಶ್ರೀಚಕ್ರ ಯಂತ್ರ, ಇದನ್ನ ಮನೆಗೆ ತರಿಸ್ಕೊಳ್ಳಿ, ಪೂಜೆ ಮಾಡಕ್ ಶುರು ಮಾಡಿ. ಈಗಲೇ ಒಂದು ನಂಬರ್ ತೋರಿಸ್ತೀನಿ, ಅದಕ್ಕೆ ರಿಕ್ವೆಸ್ಟ್ ಹಾಕಿ. ಈ ನಂಬರ್ಗೆ ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಮೆಸೇಜ್ ಮಾಡಿ. ಅಂದರೆ ನಾವು 25ನೇ ತಾರೀಕು ಏನು ಮಹಾಲಕ್ಷ್ಮಿ ಕುಬೇರ ಯಾಗ ಮಾಡ್ತಾ ಇದ್ದೀನಿ, ಅದರಲ್ಲಿ ನಿಮ್ಮ ಹೆಸರಲ್ಲಿಟ್ಟು ಪೂಜೆ ಮಾಡಿ. 30ರಿಂದ 40 ಅಥವಾ 50 ದಿವಸ ಆಗತ್ತೆ ಸಿದ್ಧಿ ಪೂಜೆ ಆಗೋದಕ್ಕೆ, ಮನೆಗೆ ಕಳಿಸ್ತೀನಿ. ಆಮೇಲೆ ಇದನ್ನು ಪೂಜೆ ಮಾಡಕ್ ಶುರು ಮಾಡಿ. ನೀವೇ ಹೇಳ್ತೀರಾ, ಗುರುಗಳೇ 2026ರಲ್ಲಿ ಒಂದು ಚಮತ್ಕಾರಿ ವಸ್ತು ಕಳಿಸಿದ್ದೀರಾ ನಮ್ಮ ಮನೆಗೆ, ನನ್ನ ಎಲ್ಲಾ ಕಷ್ಟ ಕಳೆದೋಯ್ತು, ಸಾಲ ಕಳೆದೋಯ್ತು ಅಂತ. ಚಮತ್ಕಾರಿ. ಈಗ ಆಲ್ರೆಡಿ ಲಕ್ಷಾಂತರ ಜನ ಜೀತ್ ಮೀಡಿಯಾದಲ್ಲಿ ಇದನ್ನು ಕೊಂಡು ತಮ್ಮ ಭಾಗ್ಯೋದಯ ಹಣೆ ಬರವನ್ನೇ ಬದಲಿಸ್ಕೊಂಡಿದ್ದಾರೆ. ಅಂತ ಚಮತ್ಕಾರ ಅವರ ಜೀವನದಲ್ಲಿ ಆಗ್ತಾ ಇದೆ, ಬೀರ್ತಾ ಇದೆ, ಆಗ್ಲಾರ್ದ ಕೆಲಸಗಳಾಗ್ತಾ ಇದೆ. ತರಿಸ್ಕೊಳ್ಳಿ. ಇದು ಹಣವನ್ನ ಮ್ಯಾಗ್ನೆಟ್ ತರ ಎಳೆದು ಎಳೆದು ಮನೆಗೆ ತಂದು ಕೊಡುತ್ತೆ, ಅದ್ಭುತ ವಸ್ತು. ಇನ್ನ ವೀಕ್ಷಕರ ಎರಡನೇ ರೆಮಿಡಿಯನ್ನ ಹೇಳ್ತೀನಿ ಕೇಳಿ. ಎರಡನೇ ರೆಮಿಡಿ ಏನಪ್ಪಾ ಅಂತಂದ್ರೆ, ಇದು ಅಡಿಗೆ ಮನೆಯಲ್ಲಿ ಮಾಡುವಂತ ರೆಮಿಡಿ. ಸ್ತ್ರೀಯರು ಶನಿವಾರ ಮತ್ತು ಮಂಗಳವಾರ ಈ ರೆಮಿಡಿ ಮಾಡಬೇಕು. ಯಾವಾಗ? ಶನಿವಾರ ಮತ್ತು ಮಂಗಳವಾರ. ಎಷ್ಟು ಶನಿವಾರ ಎಷ್ಟು ಮಂಗಳವಾರ ಮಾಡಬೇಕು ಗುರುಗಳೇ ಅಂತೀರಾ? ಒಂದು 5 ಶನಿವಾರ 5 ಮಂಗಳವಾರ ಮಾಡಿ. ಏನ್ ಮಾಡಬೇಕು? ಮಂಗಳವಾರ ಮತ್ತು ಶನಿವಾರ ಸ್ತ್ರೀಯರು ಸ್ನಾನ ಮಾಡಿ ಏನು ನಿಮ್ಮ ಗ್ಯಾಸ್ ಸ್ಟವ್ ಆನ್ ಮಾಡಕ್ ಹೋಗ್ತೀರಾ? ಗ್ಯಾಸ್ ಸ್ಟವ್ ಆನ್ ಮಾಡಿದಾಗ ಬೆಳಗ್ಗೆ ಪ್ರಪ್ರಥಮವಾಗಿ ನೀವೇನು ಟೀ ಮಾಡ್ತೀರಾ, ಕಾಫಿ ಮಾಡ್ತೀರಾ, ತಿಂಡಿ ಮಾಡ್ತೀರಾ, ಅಡುಗೆ ಮಾಡ್ತೀರಾ, ಫಸ್ಟ್ ಟೈಮ್ ನೀವು ಗ್ಯಾಸ್ ಸ್ಟವ್ ಅನ್ನ ಆನ್ ಮಾಡಿದಾಗ, ಒಲೆಯನ್ನ ಆನ್ ಮಾಡಿದಾಗ ಆ ಬೆಂಕಿಯ ಮೇಲೆ ಒಂದೇ ಒಂದು ಹನಿ ಸಾಸಿವೆ ಎಣ್ಣೆಯನ್ನ ಹಾಕಿ, ಅಗ್ನಿದೇವ ನನ್ನ ದರಿದ್ರತನ, ನಮ್ಮ ಮನೆ ಸದಸ್ಯರಿಗೆ ಅಂಟಿದ ದರಿದ್ರತನ ಬಡತನವನ್ನ ಸುಟ್ಟು ಹಾಕು ಅಂತ ಕೇಳಬೇಕು. ಇದನ್ನ ಪ್ರತಿ ಶನಿವಾರ, 5 ಶನಿವಾರ 5 ಮಂಗಳವಾರ ಮಾಡಿ ಸಾಕು. ಪ್ರತಿದಿನ ಮಾಡಬಾರ್ದು, ಓನ್ಲಿ 5 ಶನಿವಾರ 5 ಮಂಗಳವಾರ. ಸ್ತ್ರೀಯರು ಬೆಳಗ್ಗೆ ಸ್ನಾನ ಮಾಡಿ ಅಡುಗೆ ಮನೆಗೆ ಹೋದಾಗ ಫಸ್ಟ್ ಟೈಮ್ ಗ್ಯಾಸ್ ಹೊತ್ತಿಸಿದಾಗ ಒಂದೇ ಒಂದು ಹನಿ ಸಾಸಿವೆ ಎಣ್ಣೆ, ಮಸ್ಟರ್ಡ್ ಸೀಡ್ಸ್ ಆಯಿಲ್, ಒಂದೇ ಒಂದು ಹನಿ ಸಾಸಿವೆ ಎಣ್ಣೆಯನ್ನ ಗ್ಯಾಸ್ ಸ್ಟವ್ ಅಂದ್ರೆ ಅಗ್ನಿಗೆ ಹಾಕ್ಬಿಡ್ಬೇಕು, ಬೆಂಕಿಗೆ ಹಾಕ್ಬೇಕು. ಹಾಕ್ಬಿಟ್ಟು ಅಗ್ನಿದೇವ ನಮ್ಮ ಮನೆಯ ದರಿದ್ರತನ ಬಡತನವನ್ನ ಸುಟ್ಟು ಹಾಕು ಅಂತ ಕೇಳಬೇಕು. ಈ ರೆಮಿಡಿ ಮಾಡೋದ್ರಿಂದ ಮನೆಗೆ ಅಪಾರ ಪ್ರಮಾಣದ ಹಣ ಹರಿದು ಬರುತ್ತೆ ವೀಕ್ಷಕರೇ. ಸಂಪತ್ತು ಮೂಲೆ ಮೂಲೆಯಿಂದನೂ ಹರಿದು ಬರುತ್ತೆ. 2 ಮುತ್ತಿನಂತ ರೆಮಿಡಿ ಹೇಳಿದ್ದೀನಿ. ಮತ್ತೆ ಈ 25ನೇ ತಾರೀಕು, ಜನವರಿ 25ನೇ ತಾರೀಕು ರಥಸಪ್ತಮಿ ಹಬ್ಬ ಇದೆ, ಸೂರ್ಯನಿಗೆ ಸಂಬಂಧಿಸಿದ್ದು. ಅವತ್ತಿನ ದಿನ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಪೂಜೆಗಿಟ್ಟು ಲಕ್ಷಾಂತರ ಜಪ ಮಾಡಿಸ್ತಾ ಇದ್ದೀನಿ. ನಿಮ್ಮ ಹೆಸರಲ್ಲೂ ಕೂಡ ಶ್ರೀಚಕ್ರ ಯಂತ್ರವನ್ನ ಪೂಜೆಗಿಡಿಸ್ಕೊಳ್ಳಿ. ಪೂಜೆಗಿಡಿಸ್ಕೊಂಡು 30ರಿಂದ 40 ದಿವಸ ಆದ್ಮೇಲೆ ಮನೆಗೆ ಬರುತ್ತೆ. ಇದು ಮನೆಗೆ ಬಂದ್ರೆ ಸಾಲವನ್ನ ಬೇರೆ ಸಮೇತ ಕಿತ್ತಿ ಹಾಕುತ್ತೆ. ಸಾಲ ಅನ್ನೋದು ನಿಮ್ಮ ಜೀವನದಲ್ಲೇ ಇರಲ್ಲ. ಕೈ ತುಂಬಾ ಹಣ ಇಟ್ಕೊಂಡು ಜೀವನ ಮಾಡ್ತೀರಾ ಅಂತ ಅದ್ಭುತ ವಸ್ತು ಅದು. ಅದನ್ನ ಈಗಲೇ ಬುಕ್ ಮಾಡ್ಕೊಳ್ಳಿ, ಯಾಕೆಂದ್ರೆ ಲಕ್ಷಾಂತರ ಸಂಖ್ಯೆಯಲ್ಲಿ ಬುಕಿಂಗ್ ಬರ್ತಾ ಇದೆ. ನೀವು ಅವತ್ತೇ ಬುಕ್ಕಿಂಗ್ ಮಾಡ್ಕೋತೀನಿ ಅಂದ್ರೆ ಆಗಲ್ಲ, ಈಗಿಂದನೇ ಬುಕ್ಕಿಂಗ್ ಮಾಡ್ಕೊಂಡ್ರೆ ಅವತ್ತು ಪೂಜೆಗಿಡಿಸ್ತೀವಿ. ನೋಡಿ, ಇದಕ್ಕೆ ಮೆಸೇಜ್ ಹಾಕಿ, ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಈಗಲೇ ಬುಕ್ ಮಾಡ್ಕೊಳ್ಳಿ, ಅಂದ್ರೆ ಅವತ್ತಿನ ದಿವಸ ಪೂಜೆಗಿಟ್ಟು ಕಳಿಸ್ತೀವಿ. ವೀಕ್ಷಕರೇ, ಖರ್ಚೇ ಇಲ್ಲದ ಸರಳ ಉಚಿತ ರೆಮಿಡಿಯನ್ನ ಹೇಳ್ತೀನಿ ಪ್ರತಿದಿನ. ನಿಮ್ಮ ಅಡಿಗೆ ಮನೆಯಲ್ಲಿ ಸಾಕಷ್ಟು ವಸ್ತು ಸಿಗುತ್ತೆ, ತಗೊಂಬನ್ನಿ, ಉಚಿತ ರೆಮಿಡಿ ಹೇಳ್ತೀನಿ. ಲಕ್ಷಾಂತರ ಜನ ನನ್ನ ವಿಡಿಯೋ ನೋಡಿ ಆಲ್ರೆಡಿ ಗೆದ್ದಿದ್ದಾರೆ, ಜೀವನದಲ್ಲಿ ಸಾಲ ತೀರಿಸ್ಕೊಂಡಿದ್ದಾರೆ, ಮದುವೆ ಸೆಟ್ ಆಗಿದೆ, ಸಂತಾನ ಪ್ರಾಪ್ತಿ ಆಗಿದೆ, ವಾಹನ ಕೊಂಡ್ಕೊಂಡಿದ್ದಾರೆ, ಚಮತ್ಕಾರಗಳೇ ನಡೆದಿದೆ. ನೀವು ಅದರಲ್ಲಿ ಒಬ್ಬರಾಗಿ ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದು ಬೇಡ. ಅದೇ ರೀತಿ ನೋಡಲಿಕ್ಕೆ ಸರಳ ಅನ್ಸಿದ್ರು ನಮ್ಮ ರೆಮಿಡಿ ಜೀವನದಲ್ಲಿ ಪರಿವರ್ತನೆ ತಂದುಕೊಡುತ್ತೆ, ಬದಲಾವಣೆ ಮಾಡುತ್ತೆ. ಇದನ್ನ ನಿಲ್ಸೋದು ಬೇಡ.
ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ಆತ್ಮಬಲ ದೊಡ್ಡದು. ಏಳಿ ಎದ್ದೇಳಿ ವೀಕ್ಷಕರೇ, ಗೆಲುವು ನಿಮ್ಮದೇ ಆಗತ್ತೆ. ಕಷ್ಟವನ್ನ ಸೋಲಿಸೋಣ, ಮನುಷ್ಯರು ನಾವು ಗೆಲ್ಲೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತೀನಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಯಾಕೆಂದ್ರೆ ಇದು ಜೀವನವನ್ನೇ ಪರಿವರ್ತನೆ ಮಾಡುವ ವಿಡಿಯೋ. ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ರಿಗೂ ಶೇರ್ ಮಾಡಿ, ಯಾಕೆಂದ್ರೆ ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ಓಂ ನಮೋ ಭಗವತೆ ವಾಸುದೇವಾಯ.